ಭಾರತವನ್ನು ಮುನ್ನಡೆಸಲು ಬಂದಿಹ ಯುಗ ಪುರುಷನ ಕಥೆ ಹೇಳುವೆನು. ಶ್ರೇಷ್ಠ ಸನಾತನ ಧರ್ಮವನುಳಿಸುವ ಮಹಿಮನ ಹಿನ್ನೆಲೆ ತಿಳಿಸುವೆನು. ಟೀ ಮಾರುವ ದಾಮೋದರ ದಾಸರ ಕುವರನಾಗಿ ಇವ ಜನಿಸಿದನು. ಮನೆಗೆಲಸದ ಹೀರಾ ಬೆನ್ನಿನ ಮೂರನೇ ಮಗನೇ ನಮ್ಮ ನರೇಂದ್ರನು. ಬಡತನದಲ್ಲಿ ಬೆಳೆದಂತಹ ಇವನಿಗೆ ಕಷ್ಟ ಸುಖದ ಅರಿವಾಗಿತ್ತು. ತಂದೆ ತಾಯಿ ಗುರು ಹಿರಿಯರ ಗೌರವಿಸುವ ಸುಸಂಸ್ಕೃತಿಯು ಬೆಳೆದಿತ್ತು. ಬೆಳೆಯುವ ವಯಸ್ಸಲ್ಲೇ ಆಧ್ಯಾತ್ಮದ ಕಡೆ ಮನಸದು ಏತಕೋ ವಾಲಿತ್ತು. ಸ್ವಾಮಿ ವಿವೇಕಾನಂದರ ಬೋಧನೆ ಹುಡುಗನ ಮನದಲ್ಲಿ ನಾಟಿತ್ತು. ಸ್ವಾತಂತ್ರ್ಯದ ನಂತರದಲ್ಲಿ ದೇಶವು ಅಧೋಗತಿಗೆ ತಾಯಿಳಿದಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಇವರನ್ನು ತನ್ನೆಡೆ ಸೆಳೆದಿತ್ತು. ಇಂದಿರ ತಂದೆಯ ಎಮರ್ಜೆನ್ಸಿಯ ಫಲ ದೇಶಕ್ಕೆ ದೇಶವೇ ರೋಸಿತ್ತು. ದೇಶ ವಿರೋಧಿ congress ಪಕ್ಷಕ್ಕೆ ಪರ್ಯಾಯವನು ಹುಡುಕಿತ್ತು. ನವನಿರ್ಮಾಣದ ಚಳುವಳಿ ಸಮಯದಿ ಶ್ರಮಿಸುವ ಭಾಗ್ಯವು ಒದಗಿತ್ತು. ಲೋಕನಾಯಕ ಜಯಪ್ರಕಾಶರ ಆಶೀರ್ವಾದವು ದೊರಕಿತ್ತು. ಅದ್ವಾನಿಯ ಜೊತೆ ಅಟಲ್ ಬಿಹಾರಿ ವಾಜಪೇಯಿ ಕೈಯದು ಸೇರಿತ್ತು. ಕಮಲದ ಚಿಹ್ನೆಯ bjp ಎನ್ನುವ ಹೊಸ ಪಕ್ಷವೊಂದು ಜನಿಸಿತ್ತು. ಪರಹಿತ ಚಿಂತನೆ ಪ್ರತಿಫಲ ಬಯಸದ ಪ್ರಾಮಾಣಿಕತೆಯು ಗೆದ್ದಿತ್ತು. ಗುಜರಾತಿನ ಅತ್ಯುನ್ನತ ಸ್ಥಾನವು ಮೋದಿಯವರಿಗೆ ಲಭಿಸಿತ್ತು.
ಇಂತಹ ನಾಯಕ ನಡಿಯಲಿ ರಾಜ್ಯದ ಘನತೆಯು ಶಿಖರವ ಮುಟ್ಟಿತ್ತು. ಲೂಟಿಯ ಕಾಯಕ ಎನ್ನುತ್ತ ದೋಚುವ congress ಕಣ್ಣನು ಕುಕ್ಕಿತ್ತು. ಮೋದಿಯ ಹೆಸರನ್ನು ಕೆಡಿಸಿ ಕೆಳಗಿಳಿಸಲಾಗ ನಡೆದಿತ್ತು ಮಸಲತ್ತು. ಭಕ್ತ ಹಿಂದೂ ಕರಸೇವಕರನ್ನು ಸುಡೋ ಷಡ್ಯಂತರವೇ ನಡೆದಿತ್ತು. ಗೋದ್ರಾ ರೈಲಲ್ಲಿ ಅಮಾಯಕ ಜನರ ಸಜೀವ ದಹನವೇ ನಡೆದಿತ್ತು. ಪ್ರತೀಕಾರದ ಹೆಸರಲಿ ರಾಜ್ಯದ ಎಲ್ಲೆಡೆ ದಳ್ಳುರಿ ಹರಡಿತ್ತು. ಮೋದಿಯ ಹೆಸರಿಗೆ ಮಸಿ ಬಳೆಯುವ ಹುನ್ನಾರಕ್ಕೆ ಜಯವದು ಸಿಕ್ಕಿತ್ತು. ದುಷ್ಟರ ಸುಳ್ಳಾಪಾದನೆ ಕಾರಣ ತೇಜೋವಧೆಯದು ಆಗಿತ್ತು. ನಿರಪರಾಧಿ ತಮ್ಮ ನೆಚ್ಚಿನ ನಾಯಕ ಎನ್ನುವುದು ಜನತೆಗೆ ತಿಳಿದಿತ್ತು. ದೇಶದ್ರೋಹಿಗಳ ದೇಶವನೊಡೆಯುವ ದುಷ್ಟ ಜಾಲದರಿವಾಗಿತ್ತು. ಸತ್ಯಕ್ಕೆ ಜಯವೆನ್ನುವ ಹಿರಿಯರ ನಾಣ್ಣುಡಿಯದು ತಾನಿಜವಾಗಿತ್ತು. ನ್ಯಾಯ ದೇಗುಲವು ನಿರಪರಾಧಿ ನಮ್ಮ ಮೋದಿಗೆ ನ್ಯಾಯವ ನೀಡಿತ್ತು. 60 ವರುಷದ ಅರಾಜಕತೆಯಾಳ್ವಿಕೆ ಶನಿ ಕಾಟವು ಮುಗಿದಿತ್ತು. ಧರ್ಮ ಸಂಸ್ಕೃತಿಯ ಪಾಲಕ ಮೋದಿಗೆ ಪ್ರಧಾನಿ ಪಟ್ಟವು ಒಲಿದಿತ್ತು. ದೇಶದ ಏಳ್ಗೆಯ ಗುರಿಯಾಗಿರಿಸಿದ ಹೊಸ ಹೊಸ ಯೋಜನೆ ಬಂದಿತ್ತು. ಹಿಂದೂ ಕ್ರೈಸ್ತ ಮುಸಲ್ಮಾನರೆನದೆ ಎಲ್ಲರ ಬಾಳನು ಬೆಳಗಿತ್ತು. ದೇಶದ ಆರ್ಥಿಕ ಸ್ಥಿತಿಯದು ವಿಶ್ವದ 5ನೇ ಸ್ಥಾನವ ತಲುಪಿತ್ತು. ಮೋದಿಯಾಡಳಿತ ನೋಡಿದ ವಿಶ್ವವೇ ಮುಕ್ತ ಕಂಠದಲ್ಲಿ ಹೊಗಳಿತ್ತು. ದೇಶವ ಕಾಡಿದ 370ನೇ ವಿಧಿಯೆನ್ನುವುದು ತೊಲಗಿತ್ತು. ಕಾಶ್ಮೀರ ಭಯೋತ್ಪಾದನೆ ನಿಲ್ಲುತ್ತ ಶಾಂತಿ ಸುಖವು ಮನೆ ಮಾಡಿತ್ತು.
ಚಂದ್ರನ ಮೇಲ್ಗಡೆ ಚಂದ್ರಯಾನವದು ವಿಕ್ರಮನನು ಅಲ್ಲಿಳಿಸಿತ್ತು. ಪ್ರಧಾನಿ ಮೋದಿಯ ಬೆಂಬಲದಲ್ಲಿ ನಮ್ಮ ಇಸ್ರೋ ಜಯವನ್ನು ಗಳಿಸಿತ್ತು. ಮೊಘಲರು ನಾಶವ ಮಾಡಿದ ಶ್ರೀರಾಮನ ಮಂದಿರ ತಲೆ ಎತ್ತಿತ್ತು. ಶತಶತಮಾನದ ನಂತರ ಅಯೋಧ್ಯೆ ರಾಮರಾಜವನೇ ಕಂಡಿತ್ತು. 24ರ ಬರುವ ಚುನಾವಣೆಯಲ್ಲಿ ನಮ್ಮ ಮೋದಿಯ ಗೆಲ್ಲಿಸೋಣ. ಜಾತಿ ಧರ್ಮವನ್ನು ಒಡೆದಾಳುವ congress ಅನ್ನು ವಾಪಸ್ ಕಳಿಸೋಣ. ಮೋದಿಯ ಜೊತೆಯಲ್ಲಿ ನಿಲ್ಲುತ್ತ ದೇಶವ ವಿಶ್ವಗುರುವಾಗಿ ಬೆಳೆಸೋಣ. ಭಾರತದಲ್ಲಿ ಸನಾತನ ಧರ್ಮವ ಶಾಶ್ವತವಾಗಿ ಉಳಿಸೋಣ, ಶಾಶ್ವತವಾಗಿ ಉಳಿಸೋಣ, ಶಾಶ್ವತವಾಗಿ ಉಳಿಸೋಣ, ಶಾಶ್ವತವಾಗಿ ಉಳಿಸೋಣ, ಶಾಶ್ವತವಾಗಿ ಉಳಿಸೋಣ.